ಸವಣೂರು ವಿದ್ಯಾರಶ್ಮಿ ವಿದ್ಯಾಲಯದ ವಾರ್ಷಿಕೋತ್ಸವ ಸಂಭ್ರಮರಶ್ಮಿ ಡಿಸೆಂಬರ್ ಇಪ್ಪತ್ತರಂದು ಶೀಂಟೂರು ನಾರಾಯಣ ರೈ ತೆರೆದ ಸಭಾಂಗಣದಲ್ಲಿ ಜರುಗಿತು. ಪುತ್ತೂರು ವಿವೇಕಾನಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಎಚ್ ಮಾಧವ ಭಟ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪೇಟೆ ಪಟ್ಟಣದಲ್ಲಿರುವ ಸಿಗುವಂತಹ ಉನ್ನತ ಮಟ್ಟದ ಶಿಕ್ಷಣ ಈ ಹಳ್ಳಿಯಲ್ಲಿ ವಿದ್ಯಾರ್ಥಿಗಳಿಗೆ ದೊರೆಯುವಂತಾಗಲು ಕಾರಣಕರ್ತರಾದ ಶೀಂಟೂರು ನಾರಾಯಣ ರೈ ಅವರನ್ನು ಇವತ್ತು ನಾವು ಸ್ಮರಿಸಬೇಕು. ಅವರ ಕನಸನ್ನು ನನಸಾಗಿಸುವ ಶಿಕ್ಷಣ ಸಂಸ್ಥೆಗಳಿಗೆ ಆಧುನಿಕ ಸ್ಪರ್ಶ ನೀಡಿದವರು ಸವಣೂರು ಸೀತಾರಾಮ ರೈ ಅವರು. ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಅತ್ಯಂತ ಸುರಕ್ಷಿತವಾಗಿರುವುದರಿಂದ ಪರವೂರಿನಿಂದಲೂ ಪೋಷಕರು ತಮ್ಮ ಮಕ್ಕಳನ್ನು ಕಳುಹಿಸುತ್ತಿದ್ದಾರೆ. ನಮ್ಮ ಮಕ್ಕಳ ಕೌಶಲ್ಯಭರಿತರಾಗಿ ಮೌಲ್ಯಭರಿತರಾಗಿ ಮಾಡಿದಾಗ ನಮ್ಮ ದೇಶ ವಿಶ್ವಗುರುವಾಗುತ್ತದೆ ಎಂದರು.
ವಿದ್ಯೆ ನಿಜವಾಗಿ ಆದರೂ ಯಾತಕ್ಕೆ ಕೊಡಬೇಕು ಅಂತಂದರೆ, ನಾವು ಇವತ್ತಿನ ಇವತ್ತಿನ ಹಾಗೆ ನಾಳೆ ಇರೋದಿಲ್ಲ, ನಿನ್ನೆ ಹಾಗೆ ಇವತ್ತಿರೋದಿಲ್ಲ. ಸುಧಾರಿತವಾದಂಥ ತಳಿ ಮನುಷ್ಯನದ ಬರತಾ ಬರತಾ ಇರುವಾಗ ಈ ಹೊತ್ತಿನಲ್ಲಿ ವಿದ್ಯೆ ನಮಗೆ ಯಾವುದಕ್ಕೂ ದೊರಕಬೇಕು ಅಂತ ಹೇಳುವಂಥದ್ದು ಯುನೆಸ್ಕೋ ಒಂದು ಮಾತು ಹೇಳುತ್ತದೆ. There are four pillars of education. One is to know. ಯಾತಕ್ಕೆ ನಾನು ಕಲಿಬೇಕು ಅಂತಂದರೆ ನನಗೆ ಎಷ್ಟೋ ವಿಷಯ ಗೊತ್ತಿಲ್ಲ. ವೆನೆಜುವೆಲಾದಲ್ಲಿ ಯಾವ ಯಾವ ಖನಿಜಗಳಿದ್ದಾವೆ ಅಂತ ಗೊತ್ತಿಲ್ಲ ನನಗೆ. ನನಗೆ ಆಕಾಶದಲ್ಲಿ ನಿಜವಾಗಿ ವಾಮ್ ವಿಮಾನ ಹಾರಬೇಕು ಅಂತ ಆದದ್ದಿದ್ರೆ ಅದಕ್ಕೆ ಯಾವ ಟೆಕ್ನಾಲಜಿಯಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲ. ಇರುವಂಥ ಅಣುವನ್ನು ವಿಕಿರಣ ಮಾಡಿದ್ದಿದ್ರೆ ಅದರಲ್ಲಿ ಎನರ್ಜಿ ಬರುತ್ತದೆ ಅಂತ ಹೇಳೋದು ನನಗೆ ಗೊತ್ತಿಲ್ಲ. ಹಾಗೂ ಅದನ್ನು ಸಾಧು ಕ್ರಮದಿಂದ ಬಳಸೋದು ಹೇಗಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಗೊತ್ತಿಲ್ಲದೆ ಇರುವಂಥ ವಿಷಯವನ್ನು ನನಗೆ ಗೊತ್ತುಪಡಿಸೋದಕ್ಕೆ ಬೇಕಾಗಿ ಒಂದು ಕ್ರಮ, ಒಂದು ಸಿಸ್ಟಮ್, ಅದು ವಿದ್ಯಾಕ್ರಮ ಅಂತಾಗಿರೋದ್ರಿಂದ to know. I did not know so many things. I was a five year old boy, and when I grow into a fifteen year old boy or a twenty five year old youth, I know so many things because I have gone through the path of education. To know is the first pillar. The second pillar is to do. ಇದನ್ನಿಲ್ಲಿರುವಂಥ ಎಲ್ಲ ಹಿರಿಯರೇ ಹೇಳಬೇಕಾದಂಥ ಒಂದು ವಿಷಯ, ನಾನು ಹಂಚಿಕೊಳ್ಬೇಕಾದಂಥದ್ದು. I was a faculty there at the P G some time ago. ಒಬ್ಬ ಹುಡುಗ ಫಸ್ಟ್ ಇಯರ್ನ ಎಮ್ ಎಗೆ ಬರ್ತಾ ಇದ್ದ. ಇದ್ದಕ್ಕಿದ್ದಂತೆ ಸೆಕೆಂಡ್ ಇಯರ್ನ ಅಡ್ಮಿಷನ್ಗೆ ಬರಲಿಲ್ಲ ಅವನು. ಯಾಕೆ ಅಂತ ಕೇಳಿದರೆ, ಅವನಿಗೆ ಫೋನ್ ಮಾಡಿದರೆ ಫೋನ್ ತೆಗಿತಾ ಇರಲಿಲ್ಲ. ಎಷ್ಟೋ ದಿವಸದ ಮೇಲೆ ಫೋನಿಗೆ ದೊರಕಿದ ಮೇಲೆ, ಯಾಕಪ್ಪ ಸೆಕೆಂಡ್ ಇಯರ್ನ ಎಮ್ ಎಗೆ ನೀನು ನಿನ್ನನ್ನು ಇನ್ನೂ ಕೂಡ ಅಡ್ಮಿಷನ್ ಮಾಡಿಸಿಕೊಳ್ಳಿಲ್ಲ ಅಂತ ಕೇಳಿದರೆ, ನನಗೆ ಬರೋದಕ್ಕಾಗೋದಿಲ್ಲ ಸರ್ ಅಂತಂದ. ಏನು ಅಂತಂದರೆ, ನಮ್ಮ ಮನೇಲಿ ಒಂದು ದುರಂತ ನಡೆದು ಹೋಯಿತು ಅಂತಂದ. ಏನು ದುರಂತ ಅಂತ ಕೇಳಿದರೆ, ನಮ್ಮ ಅಣ್ಣ ತೀರ್ಕೊಂಡ್ಬಿಟ್ರು ಸರ್, ಅವ್ವ ಮಾತ್ರ ಇದ್ದಾರೆ, ನನಗೆ ಹಂಗೆ ಊರು ಬಿಟ್ಟು ಬರೋದಕ್ಕಾಗೋದಿಲ್ಲ ಅಂತ. ಏನಾಯ್ತು ಅಣ್ಣನಿಗೆ ಅಂತ ಕೇಳಿದರೆ, ಅಣ್ಣ ಎಲೆಕ್ಟ್ರಿಕ್ ಶಾಕ್ನಲ್ಲಿ ತೀರ್ಕೊಂಡ ಸರ್ ಅಂತ. ಎಲ್ಲ ಎಲೆಕ್ಟ್ರಿಕ್ ಶಾಕ್ನಲ್ಲಿ ಅವನೇನಾಗಿದ್ದ, ಹೇಗಾಯ್ತದು ಅಂತ ಕೇಳಿದರೆ, ಸರ್ ಅವನು ಬಾವಿ ಒಳಗೆ ಅಲ್ಲಿ ಪಂಪ್ ಕೆಟ್ಟಿತ್ತು ಸರ್, ಡೀಪ್ ವೆಲ್ಲಿದು.
ಅದನ್ನು ರಿಪೇರಿ ಮಾಡೋಕ್ಕಂತ ಇಳಿದಿದ್ದವ ಅಲ್ಲಿ ಶಾಕ್ ಹೊಡೆದು ಸತ್ತೋಗ್ಬಿಟ್ಟ ಸರ್ ಅಂತ. ಏನಾಗಿದ್ದ ಅವನು ಅಂತ ಕೇಳಿದರೆ ಇಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ದಂತೆ ಅವನು. ದಯವಿಟ್ಟು ನೋಡಿಕೊಳ್ಳಿ, ಜ್ಞಾನಕ್ಕೂ ನಿಜವಾದಂಥ ಕೌಶಲ್ಯಕ್ಕೂ ಇರುವಂಥ ಅಗಾಧ. He is an electrical engineer and electrical ಇಂಜಿನಿಯರಿಗೆ ಅಲ್ಲಿರುವಂಥ ವಿದ್ಯುತ್ ಪ್ರವಹಿಸುವಂತಹ ಒಂದು ಎಂಜಿನ್ನಿಗೆ ಅಲ್ಲಿ ಸ್ವಿಚ್ ಆಫ್ ಮಾಡದೇನೆ, ಕಟೌಟನ್ನು ತೆಗೆಯದೇನೆ ಅದನ್ನು ರಿಪೇರಿಗೆ ಹೋಗಬೇಕಾಗ ಆಗಬಾರದು ಅಂತ ಹೇಳುವಂಥದ್ದನ್ನು ಹೇಳಿಕೊಡದೇ ಇರುವಂತಹ ವಿದ್ಯೆ ಇದ್ದು ಏನು ಪ್ರಯೋಜನ?
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಹಾಯಕ ಸಂಚಾರಿ ಪೊಲೀಸ್ ಕಮಿಷನರ್ ನಾಜಾ ಫಾರೂಕಿ ಮಾತನಾಡಿ, ಎಲ್ಲ ಸಾಧನೆಗಳಲ್ಲಿ ಶ್ರೇಷ್ಠ ಸಾಧನೆ ಅಂದರೆ ಅದು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವಂಥದ್ದು. ಅಂತಹ ಸಾಧನೆಯನ್ನು ಇವತ್ತು ಸೀತಾರಾಮ ರೈ ಅವರು ಮಾಡಿ ತೋರಿಸಿದ್ದಾರೆ ಎಂದರು. ಕರಾವಳಿ ಜಿಲ್ಲೆಯು ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿದ್ದು, ಶೈಕ್ಷಣಿಕವಾಗಿ ಹೆಣ್ಣು ಮಕ್ಕಳು ಮುಂದೆ ಬರಬೇಕು. ಕ್ರೀಡಾಕೂಟದ ಅಡಿಯಲ್ಲಿ ಉದ್ಯೋಗ ಅವಕಾಶ ಹೇರಳವಾಗಿರುವುದರಿಂದ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಭಾಗವಹಿಸಬೇಕು ಎಂದು ಹೇಳಿದರು. ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಎಂದು ಹೇಳಿದರು.
I find no difference between teachers in Bangalore and Mangalore. ಈ ಕರಾವಳಿ ಜಿಲ್ಲೆಯಲ್ಲಿ ಇರುವಂತಹ ವಿದ್ಯೆ ಯಾವುದಕ್ಕೂ ಕಡಿಮೆ ಇಲ್ಲ. ನಾವು ಯಾವುದೋ ಒಂದು ಭಾಗದಲ್ಲಿ ಇದ್ದೀವಿ ಅಂತ ನೀವು ಆ ಮನಸ್ಸಲ್ಲಿ ಇಟ್ಕೊಳ್ಬೇಕು. ನೀವು ಎಲ್ಲರ ಜೊತೆಗೆ ನಡೀತಾ ಇದ್ದೀರಾ, ಇನ್ನು ಮುಂದೆನೇ ಇದ್ದೀರಾ. ತಮ್ಮ ಪರ್ಸೆಂಟೇಜ್ ನೋಡಿದ್ರೆ ಯಾವುದಕ್ಕೂ ಕಡಿಮೆ ಕಾಣಿಸ್ತಾ ಇಲ್ಲ. ವಿದ್ಯೆಯಲ್ಲಿ ಕರಾವಳಿ ಜಿಲ್ಲೆ ಎಲ್ಲದಕ್ಕೂ ಮುಂದೆನೇ ಇರುವಂಥದ್ದು, ಅದನ್ನು ಮುಂದುವರಿಸಬೇಕು. ಆ ಪ್ಯಾಷನ್ನ ಅಲ್ಲಿಗೆ ಮುಗಿಸುವಂಥದ್ದು ಬೇಡ, ಇನ್ನು ಮುಂದಕ್ಕೆ ತಗೊಂಡೋಗುತ್ತೆ. ಅದರ ಜೊತೆಗೆ ಈ ವೇದಿಕೆ ಮೇಲೆ ನಾನು ಇನ್ನೊಂದು ಕೋರಿಕೆಯನ್ನು ಇಡಬೇಕಂತ. ನಾನು ಟ್ರಾಫಿಕ್ ಡಿಪಾರ್ಟ್ಮೆಂಟ್ ನಲ್ಲಿ ಎ ಸಿ ಪಿ ಆಗಿರೋ ಕಾರಣ ನನಗೆ ಅನಿಸಿಕೆ ಬಂದಿರುವಂಥದ್ದು ನಾನಿಲ್ಲಿ ಪ್ರಸ್ತಾಪಿಸ್ತೇನೆ. ಚಿಕ್ಕವರಿಂದಲೇ ನಾವು ಯಾವ ಒಂದು ರೂಢಿಯನ್ನು ಕಲಿಸ್ಕೊಡ್ತೀವೋ ಮಕ್ಕಳಿಗೆ, ಅದು ದೊಡ್ಡವರಾಗಿ ಉಳ್ಕೊಳ್ಳುತ್ತೆ. ಅದು ಶುದ್ಧತೆ ಬಗ್ಗೆ ಇರ್ಬೋದು, ಕ್ಲೆನ್ಲಿನೆಸ್. ನಾನಿಲ್ಲಿ ಕೇಳಿಸ್ಕೊಳ್ಳಿರೋ ಹಾಗೆ ಪ್ರಿಯಾಂಬಲ್ ಆಫ್ the constitution, ಪೀಠಿಕೆ, ಅದನ್ನು ಓದಿದ್ರು. ಸೊ ಎಲ್ಲ ಶಾಲಾ ಮಕ್ಕಳಿಗೂ ಅದು ಗೊತ್ತಿರಬೇಕು, ಕಾನ್ಸ್ಟಿಟ್ಯೂಷನ್ ಅಂದರೆ ಏನಂತ ಅರಿವಿರಬೇಕು ಅಂತ ಹೇಳಿದ್ರು. ಇದರೊಂದಿಗೆ ನಮ್ಮೆಲ್ರಿಗೂ ಅವಶ್ಯಕತೆ ಇರುವಂತಹ ಬಹುಮುಖ್ಯವಾಗಿರುವಂಥದ್ದು ರಸ್ತೆ ಸುರಕ್ಷತೆ. ನಾವು ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಸಿಗುವಂಥದ್ದು ರಸ್ತೆ ಮಾರ್ಗ. ಮಾರ್ಗದಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು, ವಾಹನದಲ್ಲಿ ಇದ್ದರೆ ಇಲ್ಲದಿದ್ದರೆ.
ಈ ವಾತಾವರಣದಲ್ಲಿ ನಾನು ನೋಡಿರೋ ಹಾಗೆ ಸಿಂಗಲ್ ರೋಡ್ಗಳು ಜಾಸ್ತಿ ಇವೆ, ಫುಟ್ಪಾತ್ ಇಲ್ಲದೆ ಇರುವಂಥದ್ದು ಇವೆ. ಘಾಟ್ ಸೆಕ್ಷನ್ ಆಗಿರೋ ಕಾರಣ ಇದು ಸಾಮಾನ್ಯ. ಅದೇ ರೀತಿ ನಗರ ಕಡೆಗೆ ಹೋಗುತ್ತಾ ಅಂದರೆ ಡಬಲ್ ರೋಡ್ಸ್ ನಾವು ನೋಡಬಹುದು. ಈ ರಸ್ತೆ ಸುರಕ್ಷತೆ ನಿಜವಾಗ್ಲೂ ಅಷ್ಟು ಇಂಪಾರ್ಟೆಂಟ್ ಆಗಿದೆಯಾ ಅನ್ನೋದು ಒಂದು ನಿಮಗಲ್ಲಿ ಡೌಟ್ ಬಂದಿರ್ಬೋದು. ಆದರೆ ನೀವು ತಿಳ್ಕೊಂಡ್ರೆ ಆಶ್ಚರ್ಯ ಆಗತ್ತೆ. ಲಾಸ್ಟ್ ಇಯರ್ದು ಒಂದು ಡೇಟಾ ಏನಿದೆ, ಆಕ್ಸಿಡೆಂಟಲ್ ಡೆತ್ ರಿಪೋರ್ಟ್ಸ್, ಅದ್ರ ಪ್ರಕಾರ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಜನ ಬರೀ ರೋಡ್ ಆಕ್ಸಿಡೆಂಟ್ಗಳಿಂದ ತೀರ್ಕೊಂಡಿರ್ತಾರೆ. ಈ ಅಪಘಾತ ಎರಡೇ ನಿಮಿಷ ನಮ್ಮ ಜೊತೆ ನಮ್ಮೊಟ್ಟಿ ಒಟ್ಟಿಗೆ ಇರೋರು ಮತ್ತೊಂದು ನಿಮಿಷ ನಮ್ಮ ಜೊತೆಗೆ ಇರೋದಿಲ್ಲ. ಇದನ್ನು ನಾವು ತಡಿಬಹುದೇ? ಹೇಗೆ ತಡಿಬಹುದು? ಕೆಲವೊಂದು ಸಂಚಾರ ನಿಯಮಗಳನ್ನು ಪಾಲಿಸಿಕೊಂಡು ಮತ್ತು ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ಪಡೆದುಕೊಂಡು. ಮುನ್ನೆಚ್ಚರಿಕೆ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ, ನಾನು ಹೊಸತೇನು ಹೇಳಿದ್ದಿಲ್ಲ. ಹೆಲ್ಮೆಟ್ ಧರಿಸುವಂಥದ್ದು, ಅದು ಚಾಲಕರಾಗಿರಲಿ ಅಥವಾ ಚಾಲಕರ ಜೊತೆಗೆ ಸಹ ಸಹಚಾಲಕರಾಗಿರ್ಬೋದು, ಪಿಲಿಯನ್ ರೈಡರ್. ಮೊಬೈಲ್ ಬಳಕೆ ಮಾಡದೇ ಇರುವಂಥದ್ದು. ನಾನೀಗ ಬರ್ತಾ ನೋಡ್ತಾ ಇದ್ದೇನೆ, ಹೆಲ್ಮೆಟ್ ಒಳಗಡೆ ಹಾಕ್ಕೊಂಡಿರ್ತಾರೆ, ಎರಡು ಕೈಗಳಿಂದ ಬೈಕ್ ಓಡಿಸ್ತಾರೆ, ಹೆಲ್ಮೆಟ್ ಒಳಗಡೆ ಮೊಬೈಲ್ ಇರುತ್ತೆ. ಸೀಟ್ ಬೆಲ್ಟ್, ರೀಸೆಂಟಾಗಿ ಒಂದು ಅಪಘಾತ, ರಸ್ತೆ ಅಪಘಾತ ನಡೀತಲ್ಲಿ ಮಂಗಳೂರಿನಲ್ಲಿ, ಎರಡು ಕಾರು ಓವರ್ ಸ್ಪೀಡಿಂಗ್ ಆಗಿ ಹೋಗ್ತಾ ಇರುವಂಥದ್ದು. ಯಾರೋ ಒಬ್ರು ಮುದುಕಿ ರಸ್ತೆ ದಾಟ್ತಾ ಇದ್ದಾರೆ, ಅವ್ರನ್ನ ಬಚಾವ್ ಮಾಡಲಿಕ್ಕೆ ಒಬ್ರಿಗೊಬ್ರು ಲೆಫ್ಟ್ ಹೊಡಿತಾರೆ, ಇಬ್ಬರು ಹೋಗಿದ್ದು ಗುಂಡಿಗೆ ಬೀಳ್ತಾರೆ. ಅದು ಏರ್ ಬ್ಯಾಗ್ ಓಪನ್ ಆಗಿದೆ ಯಾಕಂದರೆ ಸೀಟ್ ಬೆಲ್ಟ್ ಹಾಕ್ಕೊಂಡಿದ್ರಂತೆ, ಇಲ್ಲದಿದ್ದರೆ ಯಾರು ಉಳಿತಿರ್ಲಿಲ್ಲ. So there are certain aspects in the vehicle. ನೀವು ಸೀಟ್ ಬೆಲ್ಟ್ ಹಾಕ್ಕೊಂಡ್ರೆ ವೆಹಿಕಲ್ ಗೊತ್ತಾಗುತ್ತೆ ಇಲ್ಲಿ ಯಾರೋ ಕೂತಿದ್ದಾರೆ ಅಂತ, ಹಾಗಾಗಿ ಏರ್ ಬ್ಯಾಗ್ ಓಪನ್ ಆಗುತ್ತೆ. ಸೀಟ್ ಬೆಲ್ಟ್ ಆಯಿತು, ಹೆಲ್ಮೆಟ್ ಆಯಿತು, ಇನ್ನೇನು?
ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮರಯ್ಯವರು ಪ್ರಾಸ್ತಾವಿಕ ಮಾತುಗಳೊಂದಿಗೆ ಸ್ವಾಗತಿಸುತ್ತಾ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬರ್ಮಾದಲ್ಲಿ ಯೋಧರಾಗಿ ಸೇವೆ ಸಲ್ಲಿಸಿದ ನನ್ನ ತಂದೆಯವರಾದ ಶೆಂಟೂರು ನಾರಾಯಣರೈ ಅವರ ಆಶಯದಂತೆ ಸವಣೂರಿನಲ್ಲಿ ಎರಡು ಸಾವಿರದ ಒಂದರಲ್ಲಿ ಏಕಕಾಲದಲ್ಲಿ ಎಲ್ ಕೆ ಜಿ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಮತ್ತು ಪ್ರಥಮ ಪಿ ಯು ಸಿಯನ್ನು ಏಕಕಾಲದಲ್ಲಿ ಆರಂಭಿಸಿದೆವು. ಪುತ್ತೂರು, ಮಂಗಳೂರು, ಮೈಸೂರು ಹೀಗೆ ಪಟ್ಟಣಗಳಲ್ಲಿ ಸಿಗುವಂತಹ ಉನ್ನತ ಶಿಕ್ಷಣ ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳಿಗೂ ಸಿಗಬೇಕೆನ್ನುವ ಉದ್ದೇಶದಿಂದ ಇಪ್ಪತ್ತ ಎರಡು ಎಕರೆ ಜಾಗದಲ್ಲಿ ಒಂದೊಂದೇ ವಿಭಾಗಗಳನ್ನು ಸ್ಥಾಪಿಸುತ್ತಾ ಅತ್ಯಾಧುನಿಕ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇನೆ. ಸುಮಾರು ಮುನ್ನೂರ ಎಂಬತ್ತು ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿದ್ದಾರೆ. ಕಲಿಕೆಗೆ ಪೂರಕ ಸಾಧನಗಳಾದ ಸ್ಮಾರ್ಟ್ ಕ್ಲಾಸ್, ಇ ಬೋರ್ಡ್, ಶಾಲಾ ಬಸ್ ಹೀಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದ್ದೇವೆ ಎಂದರು.
ಹೇಳಿ ಸುಳ್ಯ, ಪುತ್ತೂರು, ಕಡಬ ಈ ಆಸುಪಾಸಿನ ಒಳ್ಳೆ ವಿಜ್ಞಾ ವಿದ್ಯಾವಂತರನ್ನೆಲ್ಲ ಕರೆದು ಸಭೆ ಮಾಡಿ ನಾನು ಎರಡು ಸಾವಿರದ ಒಂದರಲ್ಲಿ ಒಂದೇ ದಿವಸ ಎಲ್ ಕೆ ಜಿ, ಒಂದನೇ ಕ್ಲಾಸು, ಎಂಟನೇ ಕ್ಲಾಸು, ಪಿ ಯು ಸಿ ನಾಲ್ಕು ಸೆಕ್ಷನನ್ನು ಒಂದೇ ದಿವಸ ಎರಡು ಸಾವಿರ ಒಂದರಲ್ಲಿ ಓಪನ್ ಮಾಡಿ ಬರೀ ಸಂತೋಷ ಏನು ಅಂತ ಹೇಳಿದರೆ, ಆಗ ನನ್ನ ತಂದೆಗೆ ತೊಂಬತ್ನಾಲ್ಕು ವರ್ಷ. ತಂದೆಯವರು ನಡ್ಕೊಂಡೇ ಅಲ್ಲಿ ಕಾರ್ನಲ್ಲಿ ಇಳಿದ್ರು. ಅಲ್ಲಿಂದ ನಡ್ಕೊಂಡೇ ಬಂದು ಟೇಪು ಕಟ್ ಮಾಡುವಾಗ ಡಿ ವಿ ಸದಾನಂದ, ರಮಾನಾಥ ರೈ, ವಿನಯಕುಮಾರ್ ಸೊರಕೆ ಎಲ್ಲ ಇರುವಾಗ ಇವರು ಕೂಡ ನಮ್ಮೊಟ್ಟಿಗೆ ಇದ್ದು ಭಾರಿ ಸಂತೋಷದಲ್ಲಿ ಟೇಪ್ ಕಟ್ ಮಾಡಿ ಹೋಗಿ ಮೂರೇ ಮೂರು ನಾಲ್ಕು ತಿಂಗಳಲ್ಲಿ ಅವರು ಸಂತೋಷದಲ್ಲಿ ಅಥವಾ ಏನೋ ಗೊತ್ತಿಲ್ಲ ನಡ್ಕೊಂಡು ತೊಂಬತ್ನಾಲ್ಕರಲ್ಲಿ ಕೂಡ ನಡೆಯುವುದು ಅವರು ದಿವಸಕ್ಕೆ ಮೂರು ಕಿಲೋಮೀಟ್ರ್ ನಡೆದು ದೈವಾಧೀನರಾದರು. ಹಾಗೆ ನಾನು ಅವರ ತಂದೆಗೆ ಹೇಳಿದ ಪ್ರಕಾರ ನಾನು ಇದನ್ನು ಮಾಡಿದ್ದು. ಮಾಡುವಾಗಲೂ ನನ್ನ ಯೋಜನೆ ಏನು ಅಂತ ಹೇಳಿದರೆ, ಪುತ್ತೂರು, ಮಂಗಳೂರು, ಮೈಸೂರು, ಬೆಂಗಳೂರಲ್ಲಿ ಯಾವ ರೀತಿಯ ಶಿಕ್ಷಣ ಸಿಗುತ್ತದೆ ಅಂಥ ಶಿಕ್ಷಣವನ್ನು ನನ್ನ ಹಳ್ಳಿಯ ಮಕ್ಕಳಿಗೆ ಕೊಡಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಯೋಜನೆ ಇಟ್ಟುಕೊಂಡು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನೀವೀಗ ಇಲ್ಲಿ ನೋಡ್ಬೋದು. ಸುಮಾರು ಇಪ್ಪತ್ತ ಎರಡು ಎಕರೆ ವರ್ಗ ಜಾಗದಲ್ಲಿ ಎರಡು ಟೂ ಹಂಡ್ರೆಡ್ ಮೀಟರ್ ಗ್ರೌಂಡಿನೊಟ್ಟಿಗೆ ಸುಮಾರು ಏಳೆಂಟು ಕೋಟಿಯ ಪದ ಬಿಲ್ಡಿಂಗ್ಗಳನ್ನು ಕಟ್ಟಿ ಸುಮಾರು ಮುನ್ನೂರ ಎಂಬತ್ತು ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟಿ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ಒಂದು ನಮ್ಮ ಕೊರೋನಾ ಶುರುವಾಗ ಪ್ರಾರಂಭ ಆಗೋದಕ್ಕೆ ಮುಂಚಿನ ವರ್ಷ ನಮ್ಮಲ್ಲಿ ಮುನ್ನೂರ ಎಂಬತ್ತು ಮಕ್ಕಳು ನನ್ನ ಹಾಸ್ಟೆಲ್ನಲ್ಲಿದ್ದರು ಇಡೀ ರಾಜ್ಯದ. ಬಹಳ ನಮಗೆ ಹೆಮ್ಮೆ. ಇಂಥ ಒಂದು ರಿಮೋಟ್ ವಿಲೇಜಿಗೆ ಬಿಜಾಪುರ, ರಾಯಚೂರು, ಗದಗ, ಚಿಕ್ಕಮಗಳೂರು, ಹಾಸನ, ಕಾಸರಗೋಡು ಇಲ್ಲಿಂದೆಲ್ಲ ಬಂದು ಜನ ನಮ್ಮೊಟ್ಟಿಗೆ ಸೇರಿ ನನಗೂ ಅದೊಂದು ಪ್ರೋತ್ಸಾಹಕವಾಗಿ ಈ ಶಾಲೆಯನ್ನು ಈ ರೀತಿ ನಡ್ಕೊಂಡು ಬರ್ತಾರೆ. ಈಗಾಗಲೇ ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ಮಕ್ಕಳಿಗೆ ಏನೆಲ್ಲ ಬೇಕೋ ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಅಥವಾ ನಿನ್ನೆ ಈ ಬೋರ್ಡ್ ಅಂತ ಹೇಳುವಂಥದ್ದನ್ನು ಒಂದು ಲಕ್ಷದ ಅರವತ್ತು ಸಾವಿರದಲ್ಲಿ ನಿನ್ನೆ ಬೆಳಿಗ್ಗೆ ಇನಾಗ್ರೇಷನ್ ಮಾಡಿಸಿದ್ದೇನೆ. ಮತ್ತು ಐದಾರು ಬಸ್ಸುಗಳು, ಏನು ಸೌಕರ್ಯ ಮಕ್ಕಳಿಗೆ ಬೇಕೋ ಅದನ್ನೆಲ್ಲ ಒದಗಿಸಿದ್ದೇನೆ ಅಂತ ಹೇಳುವಂಥ ಒಂದು ಆತ್ಮತೃಪ್ತಿಯಲ್ಲಿ ಇದರ ಪ್ರಶ್ನೆ ಇಲ್ಲ. ಆದರೆ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡತಕ್ಕಂಥ ಶಾಲೆಯನ್ನು ಮಾಡಿದ್ದೇನೆ ಅಂತ ಹೇಳುವ ಬಹಳ ಸಂತೋಷವಾದಂಥ ವಿಚಾರವನ್ನು ತಮ್ಮ ಮುಂದೆ, ಅತಿಥಿಗಳ ಮುಂದೆ ಹೇಳಿಕೊಳ್ಳುತ್ತಾ.
ವೇದಿಕೆಯಲ್ಲಿ ಸಭಾಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಆಡಳಿತಾಧಿಕಾರಿ ಅಶ್ವಿನ್ ಎಲ್ ಶೆಟ್ಟಿ, ವಿದ್ಯಾರಶ್ಮಿ ಸಮೂಹ ಸಂಸ್ಥೆ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮ ರೈ, ಶಾಲಾ ಆಡಳಿತ ಮಂಡಳಿ ಸದಸ್ಯರಾದ ಸವಣೂರು ಎನ್ ಸುಂದರ ರೈ, ರಶ್ಮಿ ಅಶ್ವಿನ್ ಶೆಟ್ಟಿ ಸವಣೂರು, ರಕ್ಷಕ ಶಿಕ್ಷಕ ಸಂಘದ ಉಪಾಧ್ಯಕ್ಷ ರಾಂಪ್ರಸಾದ್ ರೈ ಕುಲಾಯಿ, ಸವಣೂರು ವಿದ್ಯಾರಶ್ಮಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ನಾರಾಯಣಮೂರ್ತಿ, ವಿದ್ಯಾರಶ್ಮಿ ಪಿಯು ಕಾಲೇಜಿನ ಪ್ರಾಂಶುಪಾಲ ಸೀತಾರಾಮ ಕೇವಳ, ವಿದ್ಯಾರಶ್ಮಿ ವಿದ್ಯಾಲಯದ ಪ್ರಾಂಶುಪಾಲೆ ಶಶಿಕಲಾ ಆಳ್ವ ಕೆಎಲ್, ವಿದ್ಯಾರ್ಥಿ ನಾಯಕಿ ಕೆ ಯಶಸ್ವಿ ರೈ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಮೊದಲಿಗೆ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾದ ಶೀಂಟೂರು ನಾರಾಯಣ ರೈಯವರ ಪ್ರತಿಮೆಗೆ ಹಾರಾರ್ಪಣೆ ಮಾಡಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಸಂಸ್ಥೆಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಸಹಕರಿಸಿದರು. ಪೋಷಕರು, ಸಂಸ್ಥೆಯ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.